ಬ್ರಿಲಿಯಂಟ್ ಟ್ಯೂಷನ್ ವಿದ್ಯಾರ್ಥಿ ನವೋದಯ ವಿದ್ಯಾಲಯಕ್ಕೆ ಆಯ್ಕೆ. ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣದ ಬ್ರಿಲಿಯಂಟ್ ಟ್ಯೂಷನ್ ವಿದ್ಯಾರ್ಥಿ ಲೋಹಿತ್ ಇತ್ತೀಚೆಗೆ ನಡೆದ ನವೋದಯ ಶಾಲೆಯ ಪರೀಕ್ಷೆಯಲ್ಲಿ ಪಾಸಾಗಿದ್ದು, ಬುಕ್ಕಾಪಟ್ಟಣ ಗ್ರಾಮಕ್ಕೆ ಹಾಗೂ ಟ್ಯೂಷನ್ ಕೇಂದ್ರಕ್ಕೆ, ತಂದೆ ತಾಯಿಗಳಿಗೆ ಕೀರ್ತಿಯನ್ನ ತಂದಿರುತ್ತಾರೆ. ಶ್ರೀಯುತ ಆಜಂ ಸರ್ ರವರು ಕಳೆದ ಹನ್ನೆರಡು ವರ್ಷಗಳಿಂದ ಬುಕ್ಕಾಪಟ್ಟಣದ ಸಂತೆ ಮೈದಾನದ ಬಳಿ ನವೋದಯ ಟ್ಯೂಷನ್ ಕೇಂದ್ರಗಳನ್ನು ನಡೆಸುತ್ತಾ ಬಂದಿದ್ದು, ಪ್ರತಿ ವರ್ಷ ಹಲವಾರು ವಿದ್ಯಾರ್ಥಿಗಳು ನವೋದಯ, ಮುರಾರ್ಜಿ, ಅಲ್ಪಸಂಖ್ಯಾತ ಸೇರಿದಂತೆ ವಸತಿ ಶಾಲೆಗಳಿಗೆ ಆಯ್ಕೆಯನ್ನ ಆಗುತ್ತಿದ್ದಾರೆ. ಉನ್ನತ ಗುಣಮಟ್ಟದ ವ್ಯಾಸಂಗ, ಕಲಿಕಾ ವಾತಾವರಣ, ವಿದ್ಯಾರ್ಥಿಗಳ ವೈಯಕ್ತಿಕ ವಿಚಾರಣೆ, ವಿಪುಲ ಕಲಿಕೆಗೆ ಅವಕಾಶ, ವಿದ್ಯಾರ್ಥಿಗಳ ಆಪ್ತ ಸಮಾಲೋಚನೆ, ಕಡಿಮೆ ಫೀಸ್ ಇನ್ನು ಮುಂತಾದ ವಿಚಾರಗಳಿಂದ ಬುಕ್ಕಾಪಟ್ಟಣ ಹೋಬಳಿಯಲ್ಲಿಯೇ ಹೆಸರಾಗಿರುವ ಬ್ರಿಲಿಯಂಟ್ ಟ್ಯೂಷನ್ ಕೇಂದ್ರ ಬುಕ್ಕಾಪಟ್ಟಣದ ಕೀರ್ತಿಯನ್ನ ಹೆಚ್ಚಿಸುತ್ತಿದ್ದು, ಗ್ರಾಮದ ಮುಖಂಡರು, ಸುತ್ತಮುತ್ತಲಿನ ಗ್ರಾಮಸ್ಥರು, ವಿದ್ಯಾಪ್ರೇಮಿಗಳು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಕುಮಾರ್ ಲೋಹಿತ್ ಮೆಡಿಕಲ್ ಕೃಷ್ಣಮೂರ್ತಿಯವರ ಸುಪುತ್ರರಾಗಿದ್ದಾರೆ. ಶ್ರೀ ಶಾರದಾ ಇಂಟರ್ನ್ಯಾಷನಲ್ ಕೇಂಬ್ರಿಡ್ಜ್ ಶಾಲೆಯಲ್ಲಿ ಓದುತ್ತಿದ್ದು, ಟ್ಯೂಷನ್ ಮಾಲೀಕರು ಹಾಗೂ ಗುರುಗಳಾದ ಆಜಂ ಸರ್ ಅವರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.